ಕ್ಯಾನ್ಸರ್ನಿಂದ ಗುಣಮುಖರಾಗಿ ನಟ ಶಿವಣ್ಣ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಹಿನ್ನೆಲೆ ನಟ ಶಿವಣ್ಣ ನಿವಾಸಕ್ಕೆ ಯಶ್ ದಂಪತಿ ಭೇಟಿ ನೀಡಿ ಶಿವಣ್ಣ ಅವರ ಆರೋಗ್ಯವನ್ನು ವಿಚಾರಿಸಿದ್ರು. ಶಿವಣ್ಣ ಅಮೆರಿಕಾದಿಂದ ಬಂದ ವೇಳೆ ಟಾಕ್ಸಿಕ್ ಚಿತ್ರದಲ್ಲಿ ಬ್ಯುಸಿಯಾಗಿದ್ರು ನಟ ಯಶ್. ಈ ಹಿನ್ನೆಲೆ ಇವತ್ತು ಶಿವಣ್ಣ ಮನೆಗೆ ಭೇಟಿ ನೀಡಿ ಆರೋಗ್ಯವನ್ನು ವಿಚಾರಿಸಿದ್ರು. ಇನ್ನು ಶಿವರಾಜ್ ಕುಮಾರ್ ಮನೆಗೆ ದರ್ಶನ್ ಸಹೋದರ ದಿನಕರ್ ತೂಗುದೀಪ್ ಕೂಡ ಭೇಟಿ ನೀಡಿ ಆರೋಗ್ಯವನ್ನು ವಿಚಾರಿಸಿದ್ರು.
ಕ್ರೈಮ್ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಸಂಬಂಧ ಏರ್ಪೋರ್ಟ್ನಲ್ಲಿ ನಡೆಸಿದ ಪರಿಶೀಲನೆಯ ಪ್ರೋಟೋಕಾಲ್ ವರದಿಯನ್ನ ನಾಳೆ ಸರ್ಕಾರಕ್ಕೆ ಸಲ್ಲಿಸಲಿದ್ದಾರೆ. ಪ್ರೋಟೋಕಾಲ್ ತನಿಖೆಗಾಗಿ ಗೌರವ್ ಗುಪ್ತಾರನ್ನ ಸರ್ಕಾರ ನೇಮಿಸಿತ್ತು. 10 ದಿನಗಳಲ್ಲಿ ವರದಿ ನೀಡಲು ಸೂಚಿಸಿತ್ತು. ಅದರಂತೆ ಏರ್ಪೋರ್ಟ್ನಲ್ಲಿ ಈಗಾಗಲೇ ವಿಚಾರಣೆ ಪೂರ್ಣಗೊಳಿಸಿದ್ದು, ಹಲವರನ್ನ ವಿಚಾರಣೆ ನಡೆಸಿ ಹೇಳಿಕೆ ದಾಖಲಿಸಿಕೊಂಡಿದೆ. ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡನೇ ಆರೋಪಿ ತರುಣ್ ರಾಜ್ ಜಾಮೀನು ಅರ್ಜಿಯ ಆದೇಶವನ್ನ ಬೆಂಗಳೂರಿನ ಆರ್ಥಿಕ ಅಪರಾಧಗಳ ವಿಶೇಷ ಕೋರ್ಟ್ ನಾಳೆಗೆ ಕಾಯ್ದಿರಿಸಿದೆ. ಕೋರ್ಟ್ನಲ್ಲಿ ಇಂದು ವಾದ ಪ್ರತಿವಾದ ನಡೆಯಿತು. ಡಿಆರ್ಐ ಪರ ವಾದ ಮಾಡಿದ ವಕೀಲರು ಆರೋಪಿ ದುಬೈಗೆ ಹೆಚ್ಚಾಗಿ ಟ್ರಾವೆಲ್ ಮಾಡಿದ್ದಾರೆ. ತನಿಖೆಯಲ್ಲಿ ಸಾಕಷ್ಟು ಸಾಕ್ಷ್ಯಗಳು ಸಿಕ್ಕಿವೆ, ಮತ್ತೆ ಅವರನ್ನ ವಶಕ್ಕೆ ಪಡೆದು ತನಿಖೆ ಮಾಡುವ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಡಿಆರ್ಐ ವಾದಕ್ಕೆ ಸಾಕ್ಷ್ಯಗಳು ಇಲ್ಲ ಅಂತ ತರುಣ್ ರಾಜ್ ಪರ ವಕೀಲರು ಪ್ರತಿವಾದ ಮಾಡಿದ್ದಾರೆ.
ತಂದೆಯಿಂದಲೇ ಮಗಳ ಮೇಲೆ ಅತ್ಯಾಚಾರ ಆರೋಪ ಕೇಳಿಬಂದಿತ್ತು. ಮಗಳು ಪೊಲೀಸ್ ಠಾಣೆಗೆ ಬಂದು ದೂರು ನೀಡಿರುವ ಘಟನೆ ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆ ನಗರದಲ್ಲಿ ನಡೆಯಿತು. 19 ವರ್ಷದ ಮಗಳ ಮೇಲೆ ತಂದೆ ಮಂಜುನಾಥ್ ಅತ್ಯಾಚಾರ ಮಾಡಿದ್ದಾನೆ. ಕಾರು ಚಾಲಕನಾಗಿರುವ ಮಂಜುನಾಥ್ಗೆ 3 ಜನ ಮಕ್ಕಳಿದ್ದು, ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗುವಿದೆ. ಹಿರಿಯ ಮಗಳ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪ ಕೇಳಿ ಬಂದಿದ್ದು, ತಂದೆಯ ಕಾಟ ತಾಳಲಾರದೆ ಹಿರಿಯ ಮಗಳು ಪಿಜಿಯಲ್ಲಿ ವಾಸ ಮಾಡ್ತಿದ್ದು, ಅತ್ಯಾಚಾರದ ಬಗ್ಗೆ ಮಹಿಳಾ ಠಾಣೆಗೆ ದೂರನ್ನು ಕೊಟ್ಟಿದ್ದಾಳೆ.
ವಿಧಾನ ಪರಿಷತ್ನಲ್ಲಿ ವಿಪಕ್ಷಗಳ ಟೀಕೆಗೆ ಸಿಎಂ ಸಿದ್ದರಾಮಯ್ಯ ಉತ್ತರ ಕೊಟ್ಟಿದ್ದಾರೆ. ಮುಂದಿನ ಬಾರಿ ಬಿಜೆಪಿಯನ್ನ ಧೂಳಿಪಟ ಮಾಡ್ತೀವಿ, ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಮುಂದೆಯೂ ಗೆಲ್ಲಲಿದೆ, ನಿಮ್ಮನ್ನ ಧೂಳಿಪಟ ಮಾಡ್ತೇವೆ, ಜನ ಒಂದು ಬಾರಿಯೂ ನಿಮಗೆ ಆಶೀರ್ವಾದ ಮಾಡಿಲ್ಲ, ಆಪರೇಷನ್ ಕಮಲದ ಮೂಲಕ ಸರ್ಕಾರ ಮಾಡಿ ಅಧಿಕಾರಕ್ಕೆ ಬಂದ್ರಿ ಅಂತ ಬಿಜೆಪಿ ಸದಸ್ಯರ ಕಾಲೆಳೆದಿದ್ದಾರೆ. ಈ ವೇಳೆ ಅದಕ್ಕೆಲ್ಲ ನೀವೇ ಸೂತ್ರಧಾರಿಗಳು ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ.
ಈಗ ಒಂದೊಂದು ಕಾಲ ಬರ್ತದೆ, ಎಲ್ಲ ರಾಜಕೀಯ ಪಕ್ಷಗಳಿಗೂ ಒಂದೊಂದು ಕಾಲ ಬರ್ತದೆ. ನಾವು ಹೋದ ಸಾರಿ ಭಾಳ ಕಡಿಮೆ ಗೆದ್ದಿದ್ದು, ಈ ಸಾರಿ 100 ಸ್ಥಾನಗಳನ್ನು ಗೆದ್ದಿದ್ದೀವಿ. ಮುಂದಿನ ಸಾರಿ ನಿಮ್ಮನ್ನು ಧೂಳಿಪಟ ಮಾಡ್ತೀವಿ.
ನಿನ್ನೆ ವಿಧಾನಸಭೆಯಲ್ಲಿ ಚರ್ಚೆ ವೇಳೆ ಆರ್ಎಸ್ಎಸ್ ವಿಚಾರವಾಗಿ ಆಡಳಿತ ಮತ್ತು ಪ್ರತಿಪಕ್ಷದವರ ಮಧ್ಯೆ ಗದ್ದಲವೇ ಉಂಟಾಗಿತ್ತು. ಇವತ್ತು ಮತ್ತೆ ಪರಿಷತ್ನಲ್ಲಿ ಆರ್ಎಸ್ಎಸ್ ವಿಚಾರವಾಗಿ ಗಲಾಟೆಯಾಗಿದೆ. ಬಿಜೆಪಿಯ ಸದಸ್ಯರು ಆರ್ಎಸ್ಎಸ್ಗೆ ಜೈ ಅಂತ ಹೇಳಿದ್ದಾರೆ. ಈ ವೇಳೆ ಸಿಎಂ ಛಲವಾದಿ ನಾರಾಯಣಸ್ವಾಮಿಗೆ ಕೌಂಟರ್ ಕೊಟ್ಟರು. ನೀನು ಆರ್ಎಸ್ಎಸ್ ಅಲ್ಲ, ಆರ್ಎಸ್ಎಸ್ ನಿನ್ನನ್ನ ಒಳಗೂ ಸೇರಿಸಲ್ಲ ಅಂತ ಛೇಡಿಸಿದ್ರು. ಈ ವೇಳೆ ನಾನು ಆರ್ಎಸ್ಎಸ್ ಅಲ್ಲ, ಬಿಜೆಪಿ ಅಂತ ಕೌಂಟರ್ ಅನ್ನು ಕೊಟ್ಟರು. ಇದೇ ವೇಳೆ ರವಿಕುಮಾರ್ಗೆ ನೀನು ಆರ್ಎಸ್ಎಸ್ ಅಲ್ಲ, ನಿಮ್ಮನ್ನ ಬೈಟೆಕ್ಗೂ ಸೇರಿಸೋದಿಲ್ಲ ಅಂತ ಸಿಎಂ ಕಾಲೆಳೆದ್ರು.
ಇನ್ನು ಪರಿಷತ್ನಲ್ಲಿ ವಿಪಕ್ಷಗಳ ಟೀಕೆಗೆ ಉತ್ತರಿಸುವಾಗ ಸಚಿವ ಸಂತೋಷ್ ಲಾಡ್, ಮೋದಿ ಸಾಹೇಬ್ರು 15 ಲಕ್ಷ ಕೊಡ್ತೀವಿ ಅಂದ್ರು, ಎಲ್ ಕೊಟ್ರು ಅಂತ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಬಿಜೆಪಿ ಸದಸ್ಯರು ಹಾಗಾದ್ರೆ ಪ್ರೂಫ್ ತೋರಿಸಿ ಅಂತ ಪಟ್ಟು ಹಿಡಿದಿದ್ರು. ಈ ವೇಳೆ ಯೂಟ್ಯೂಬ್ನಲ್ಲಿದೆ ಅಂತ ಮೊಬೈಲ್ ತೆಗೆದು ಪ್ಲೇ ಮಾಡಿ ತೋರಿಸಿದ್ದಾರೆ. ಈ ವೇಳೆ ಪರಿಷತ್ನಲ್ಲಿ ಮೊಬೈಲ್ ತೆಗೆದಿದ್ದು ನಿಯಮ ಉಲ್ಲಂಘನೆ ಅಂತ ಸಭಾಪತಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಪ್ರಭಾವಿ ಸಚಿವರಿಗೆ ಹನಿ ಟ್ರ್ಯಾಪ್ಗೆ ಯತ್ನ ನಡೆದಿದೆಯಂತೆ. ಸ್ವಲ್ಪ ಯಾಮಾರಿದ್ರೂ ಚಾರಿತ್ರ್ಯ ವಧೆ ಆಗ್ತಿತ್ತು. ತುಮಕೂರು ಭಾಗದ ಸಚಿವರಿಗೆ ಒಂದು ಟೀಮ್ ಹನಿ ಟ್ರ್ಯಾಪ್ಗೆ ಪ್ರಯತ್ನವನ್ನ ಪಟ್ಟಿದೆ. ಆದರೆ ಹನಿ ಟ್ರ್ಯಾಪ್ಗೆ ಬಂದಿದ್ದ ಟೀಮ್ಗೆ ಸಚಿವರು ಶಾಕ್ ಕೊಟ್ಟು ವಾರ್ನಿಂಗ್ ಮಾಡಿ ಕಳಿಸಿದ್ದಾರಂತೆ. ಸಚಿವರ ಹನಿ ಟ್ರ್ಯಾಪ್ ಯತ್ನದ ಬಗ್ಗೆ ಆರ್ಬಿ ತಿಮ್ಮಾಪುರ ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾರೆ. ರಾಜಕಾರಣದಲ್ಲಿ ಇದೆಲ್ಲ ನಡೀತಾವೆ, ಎಲ್ಲರೂ ಎಚ್ಚರಿಕೆಯಿಂದಿರಬೇಕು, ಟ್ರ್ಯಾಪ್ ಮಾಡೋ ಗ್ಯಾಂಗ್ಗೆ ತಯಾರಾಗಿದೆ ಅಂತ ಕಿಡಿಕಾರಿದ್ರು. ಇನ್ನು ಭೈರತಿ ಸುರೇಶ್ ಮಾತನಾಡಿ, ಹನಿ ಟ್ರ್ಯಾಪ್ ಮಾಡೋದು ಅಪರಾಧ, ಪೊಲೀಸರು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ರು.
ಕಾಂಗ್ರೆಸ್ ಕಾರ್ಯಕರ್ತೆ ಮೇಲೆ ಎಚ್ಎಂ ರೇವಣ್ಣ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಎಂ ರೇವಣ್ಣ ನಿನ್ನೆ ಕೆಕೆ ಗೆಸ್ಟ್ ಹೌಸ್ನಲ್ಲಿ ನಂದಿನಿ ನಾಗರಾಜ್ ಮೇಲೆ ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಹೀಗಾಗಿ ಎಚ್ಎಂ ರೇವಣ್ಣ ವಿರುದ್ಧ ಹೈಗ್ರೌಂಡ್ಸ್ ಠಾಣೆಗೆ ದೂರು ದಾಖಲಾಗಿದ್ದು, ಹಲ್ಲೆ ಸಂಬಂಧ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿಗೆ ಇಮೇಲ್ ಮೂಲಕ ದೂರು ನೀಡಲಾಗಿದೆ.
ನೋಡಿ, ಓಕೆ ಓಕೆ, ಒಂದು ನಿಮಿಷ, ಒಂದು ಸೆಕೆಂಡು. ಇದು ನಾನು ಕಳಿಸ್ತೀನಿ, ರಾಹುಲ್ ಗಾಂಧಿಗೆ ಎಕ್ಸ್ಪ್ಲೇನ್ ಮಾಡಿ ಅಂತ ಸರ್, ನಾನು ಕಳಿಸ್ಬೇಕಾಗುತ್ತೆ.
ಲೋಕಸಭೆ ಕಲಾಪದಲ್ಲಿ ಪ್ರಧಾನಿ ಮೋದಿ ಮಹಾಕುಂಭಮೇಳವನ್ನ ಕೊಂಡಾಡಿದ್ದಾರೆ. ಮಹಾಕುಂಭಮೇಳ ಯಶಸ್ವಿಯಾಗಲು ಕೋಟ್ಯಾಂತರ ಜನರು ಕಾರಣ. ನಾನು ದೇಶದ ಜನತೆಗೆ ಅಭಿನಂದಿಸುತ್ತೇನೆ. ಮಹಾಕುಂಭದ ಯಶಸ್ಸಿಗೆ ಅನೇಕ ಜನರು ಕೊಡುಗೆ ಕೊಟ್ಟಿದ್ದಾರೆ. ಉತ್ತರ ಪ್ರದೇಶ ಮತ್ತು ಪ್ರಯಾಗ್ರಾಜ್ನ ಜನರಿಗೆ ಧನ್ಯವಾದ ಹೇಳ್ತೇನೆ. ನಾನು ಕೆಂಪುಕೋಟೆಯಿಂದ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ನ ಮಹತ್ವವನ್ನ ಒತ್ತಿ ಹೇಳಿದ್ದೆ. ಇಡೀ ಜಗತ್ತು ಮಹಾಕುಂಭದ ರೂಪದಲ್ಲಿ ಭಾರತದ ಶ್ರೇಷ್ಠತೆಯನ್ನ ಕಂಡಿತು. ಇದು ನಮ್ಮ ಶಕ್ತಿಯನ್ನ ಅವಮಾನಿಸುವವರಿಗೆ ಸೂಕ್ತ ಉತ್ತರವನ್ನ ನೀಡಿದೆ ಅಂತ ವಿಪಕ್ಷಗಳಿಗೆ ಟಾಂಗ್ ಕೊಟ್ಟಿದ್ದಾರೆ.
ಇನ್ನು ಲೋಕಸಭೆಯಲ್ಲಿ ಮಹಾಕುಂಭ ಮೇಳದ ಬಗ್ಗೆ ಪ್ರಧಾನಿ ಮೋದಿ ಮಾಡಿರೋ ಭಾಷಣವನ್ನ ಕಾಂಗ್ರೆಸ್ ಟೀಕಿಸಿದೆ. ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮಾತನಾಡಿ, ಮಹಾಕುಂಭಮೇಳ ನಮ್ಮ ಸಂಪ್ರದಾಯ, ಇತಿಹಾಸ ಮತ್ತು ಸಂಸ್ಕೃತಿಯನ್ನ ಪ್ರತಿಬಿಂಬಿಸಿದೆ. ಆದರೆ ಪ್ರಧಾನಿ ಮೋದಿಯವರು ಕಾಲ್ತುಳಿತದಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸಬೇಕಿತ್ತು, ಹೀಗಂತ ಕುಟುಕಿದ್ರು. ಇದೇ ವಿಚಾರವಾಗಿ ಮಾತನಾಡಿರೋ ಪ್ರಿಯಾಂಕಾ ಗಾಂಧಿ, ಮಹಾಕುಂಭ ಮೇಳದ ಬಗ್ಗೆ ಮಾತನಾಡೋಕೆ ಕೇವಲ ಪ್ರಧಾನಿ ಮೋದಿ ಅವರಿಗೆ ಮಾತ್ರ ಅವಕಾಶ ಕಲ್ಪಿಸಿದ್ದು ಸರಿಯಲ್ಲ ಅಂತ ಗುಡುಗಿದ್ರು.
ಜಾರ್ಖಂಡ್ನಲ್ಲಿ ಚೈಬಾಸ ಸಿಆರ್ಪಿಎಫ್ ಪೊಲೀಸರು ನಕ್ಸಲರ ವಿರುದ್ಧ ಜಂಟಿ ಕಾರ್ಯಾಚರಣೆ ನಡೆಸಿದರು. ಈ ವೇಳೆ 2 ಐಇಡಿ ಮತ್ತು ಇತರ ಸ್ಫೋಟಕ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದರು. ಇವತ್ತು ವಶಪಡಿಸಿಕೊಂಡಿದ್ದ ಸ್ಫೋಟಕಗಳನ್ನು ಟೊಂಟು ಪೊಲೀಸ್ ಠಾಣೆ ವ್ಯಾಪ್ತಿಯ ಅರಣ್ಯದಲ್ಲಿ ಸ್ಫೋಟಿಸಿ ನಾಶ ಮಾಡಿದ್ದಾರೆ.
ಗುಜರಾತ್ನ ಅಹಮದಾಬಾದ್ನಲ್ಲಿ ಡಿಆರ್ಐ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಫ್ಲಾಟ್ನಲ್ಲಿ ಬಚ್ಚಿಟ್ಟಿದ್ದ 87.920 ಕೆಜಿ ಚಿನ್ನದ ಬಿಸ್ಕೆಟ್ ಸೀಸ್ ಮಾಡಿದ್ದಾರೆ. ಇನ್ನು ಬಿಸ್ಕೆಟ್ ಜೊತೆಗೆ 19.663 ಕೆಜಿ ಚಿನ್ನಾಭರಣ, 1.37 ಕೋಟಿ ರೂಪಾಯಿ ನಗದು ಕೂಡ ಸಿಕ್ಕಿದೆ. ಗುಜರಾತ್ ಎಟಿಎಸ್ ಹಾಗೂ ಡಿಆರ್ಐ ದಾಳಿ ಮಾಡಿದಾಗ 2 ಟ್ರಂಕ್ಗಳಲ್ಲಿ ಚಿನ್ನದ ಬಿಸ್ಕೆಟ್, ಆಭರಣ, ಹಣ, ಪುರಾತನ ಕಾಲದ 2 ವಾಚ್ಗಳನ್ನು ಸೀಸ್ ಮಾಡಿ ವಶಕ್ಕೆ ಪಡ್ಕೊಂಡ್ರು.
ಬಿಸಿಲ ಬೇಗೆ ಮಧ್ಯೆಯೂ ಕೇರಳದಲ್ಲಿ ಬಿರುಗಾಳಿ ಸಮೇತ ಧಾರಾಕಾರ ಮಳೆಯಾಗ್ತಾ ಇದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಮಲ್ಲಪುರಂನಲ್ಲಿ ನಿರಂತರ ಮಳೆಯಾಗ್ತಾ ಇದ್ದು ಗಾಳಿಯ ವೇಗಕ್ಕೆ ಮನೆಯ ಮೇಲೆ ತೆಂಗಿನ ಮರ ಉರುಳಿ ಬಿದ್ದಿದ್ದು ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ.
ಈಗ ವಿದೇಶಿ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಸುನಿತಾ ವಿಲಿಯಮ್ಸ್ ಭೂಮಿಗೆ ಬರೋಕೆ ಕೌಂಟ್ ಡೌನ್ ಶುರುವಾಗಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಪ್ರಯಾಣ ಬೆಳೆಸಿದ್ದು, ಈಗಾಗಲೇ ಐಎಸ್ಎಸ್ನಿಂದ ಬಾಹ್ಯಾಕಾಶ ನೌಕೆ ಬೇರ್ಪಟ್ಟಿದೆ. ಈ ಬಗ್ಗೆ ನಾಸಾ ಸ್ಪಷ್ಟನೆ ಕೊಟ್ಟಿದ್ದು, ನಾಳೆ ಮುಂಜಾನೆ 3:27ಕ್ಕೆ ಭೂಮಿಗೆ ತಲುಪುವ ನಿರೀಕ್ಷೆ ಇದ್ದು, ಬಾಹ್ಯಾಕಾಶದಿಂದ ಸುಮಾರು 17 ಗಂಟೆಗಳ ಪ್ರಯಾಣ ಇರಲಿದೆ. 2024 ಜೂನ್ನಲ್ಲಿ ಸುನಿತಾ ಮತ್ತು ಬುಚ್ ವಿಲ್ಮೋರ್ ಬಾಹ್ಯಾಕಾಶಕ್ಕೆ ತೆರಳಿದ್ರು. ಆದರೆ ತಾಂತ್ರಿಕ ದೋಷದಿಂದ ಅಲ್ಲೇ ಉಳಿಯಬೇಕಾಯಿತು. ಸದ್ಯ ಈಗ 286 ದಿನಗಳ ಬಳಿಕ ಭೂಮಿಯತ್ತ ಗಗನಯಾತ್ರಿಗಳು ವಾಪಸ್ ಆಗಲಿದ್ದಾರೆ.
ನಾಸಾ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ಗೆ ಪ್ರಧಾನಿ ಮೋದಿ ಭಾವುಕ ಪತ್ರ ಬರೆದಿದ್ದಾರೆ. ನೀವು ಸಾವಿರಾರು ಮೈಲುಗಳಷ್ಟು ದೂರವಿದ್ರೂ ಸಹ ನಮ್ಮ ಹೃದಯಕ್ಕೆ ಹತ್ತಿರವಾಗ್ತೀರಿ ಅಂತ ಪತ್ರದಲ್ಲಿ ಬರೆದಿದ್ದಾರೆ. ಗಗನಯಾತ್ರಿ ಮೈಕ್ ಮ್ಯಾಸಿಮಿನೋ ಮೂಲಕ ಸುನಿತಾಗೆ ಪ್ರಧಾನಿ ಮೋದಿ ಪತ್ರ ಕಳುಹಿಸಿದ್ದಾರೆ. ಈ ಪತ್ರವು 143 ಕೋಟಿ ಭಾರತೀಯರ ಹೆಮ್ಮೆಯನ್ನ ಪ್ರತಿಬಿಂಬಿಸುತ್ತೆ. ಸುರಕ್ಷಿತವಾಗಿ ಭೂಮಿಗೆ ಮರಳುವಂತೆ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ.
ಬಾಹ್ಯಾಕಾಶ ಕೇಂದ್ರದಿಂದ ಭೂಮಿಗೆ ಬರ್ತಿರುವ ಸುನಿತಾ ವಿಲಿಯಮ್ಸ್ ಸುರಕ್ಷಿತವಾಗಿ ಬರಲಿ ಅಂತ ದೇಶದಾದ್ಯಂತ ಪೂಜೆ ಪುನಸ್ಕಾರಗಳು ನಡೀತಿವೆ. ಇತ್ತ ಉಡುಪಿಯ ಶ್ರೀ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಶುಭ ಹಾರೈಸಿದ್ರು. ಸುಖಕರವಾಗಿ ಸುನಿತಾ ವಿಲಿಯಮ್ಸ್ ಗಗನಯಾತ್ರೆಯಿಂದ ಭೂಮಿಗೆ ತಲುಪಲಿ ಅಂತ ಹಾರೈಸಿದ್ದಾರೆ. ಇನ್ನು ಸುನಿತಾ ವಿಲಿಯಮ್ಸ್ ಮೂಲತಃ ಭಾರತದ ಗುಜರಾತ್ ಮೂಲದವರು. ಹೀಗಾಗಿ ಮೆಹೆನ್ನಾ ಗ್ರಾಮದಲ್ಲಿ ಸುನಿತಾ ವಿಲಿಯಮ್ಸ್ ಸುರಕ್ಷಿತವಾಗಿ ಬರಲಿ ಅಂತ ಹೋಮವನ್ನ ಮಾಡಲಾಯಿತು. ಹಾಗೆಯೇ ಶಾಲಾ ಮಕ್ಕಳು ಪ್ರಾರ್ಥನೆಯನ್ನ ಸಲ್ಲಿಸಿದ್ರು.
2 ತಿಂಗಳ ವಿರಾಮದ ಬಳಿಕ ಇಸ್ರೇಲ್ ಹಮಾಸ್ ನಡುವಿನ ಕದನ ವಿರಾಮ ಮುರಿದು ಬಿದ್ದಿದೆ. ಗಾಜಾ ಮೇಲೆ ಇಸ್ರೇಲ್ ವೈಮಾನಿಕ ದಾಳಿ ನಡೆಸಿದೆ. ದಾಳಿಯಲ್ಲಿ ಹಮಾಸ್ ಮುಖ್ಯಸ್ಥ ಸೇರಿ ಸುಮಾರು 326 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಹಮಾಸ್ ಹೇಳಿದೆ. ಕದನ ವಿರಾಮದ ಬಳಿಕ ಎಲ್ಲ ಒತ್ತೆಯಾಳುಗಳು ಮರಳುವವರೆಗೂ ಗಾಜಾದಲ್ಲಿ ಹೋರಾಟ ಮುಂದುವರಿಸುವುದಾಗಿ ಇಸ್ರೇಲ್ ಶಪಥ ಮಾಡಿದೆ.
ಇಂಡೋನೇಷ್ಯಾದಲ್ಲಿ ಧಾರಾಕಾರವಾಗಿ ಮಳೆಯಿಂದಾಗಿ ಭೀಕರ ಪ್ರವಾಹವೇ ನಿರ್ಮಾಣವಾಗಿದೆ. ಗೊರಂಟರೋ ನಗರದಲ್ಲಿ ಕೆಸರು ಸಮೇತ ಪ್ರವಾಹದ ನೀರು ನುಗ್ಗಿದ್ದು ಜನರು ಅಕ್ಷರಶಃ ತತ್ತರಿಸಿ ಹೋಗ್ತಿದ್ದಾರೆ. ಸದ್ಯ ಪ್ರವಾಹದ ಸ್ಥಳದಲ್ಲಿ ಸಿಲುಕಿರುವವರನ್ನ ರಕ್ಷಣೆ ಮಾಡುವ ಕಾರ್ಯವನ್ನು ಮಾಡಲಾಗ್ತಿದೆ.